ಓಂ ಗುರುಭ್ಯೋ ನಮಃ. ಬಂಧುಗಳೇ, CORONA ಎಂಬ ಮಹಾಮಾರಿಯು ಅದೆಷ್ಟು ಹಾನಿ ಮಾಡಿ ಹೋಗಿದೆ ಎಂಬುದು ತಮಗೂ ಗುರುತಿದೆ. CORONA ಎಷ್ಟು ದೊಡ್ಡ ಪ್ರಮಾಣದಲ್ಲಿ ಹಾನಿ ಮಾಡಿದೆಯೋ ಅಷ್ಟು ದೊಡ್ಡ ಸಂಸ್ಕಾರದ ಪಾಠಗಳನ್ನು ಕೂಡ ನಮಗೆಲ್ಲರಿಗೂ ಕಲಿಸಿ ಹೋಗಿದೆ ಎಂಬುದು ಕೂಡ ನಾವು ತಿಳಿದುಕೊಳ್ಳಬೇಕು. ಅದಾವ ಪಾಠಗಳು ಅಂದರೆ, ಮೊದಲನೇ ಪಾಠ, ಯಾವ ವಸ್ತು ನಿಮಗೆ ಸೇರಿಲ್ಲವೋ, ಅಂದರೆ ಯಾವ ವಸ್ತು ನಿಮ್ಮದಲ್ಲವೋ ಅದನ್ನು ವಿನಾಕಾರಣವಾಗಿ ಮುಟ್ಟಬೇಡಿರಿ ಮತ್ತು ನಿಮ್ಮ ವಸ್ತುಗಳನ್ನು ಅನ್ಯರಿಗೂ ಕೂಡ ಮುಟ್ಟಲು ಬಿಡಬೇಡಿರಿ ಎಂಬ CORONA ಕಲಿಸಿದ ಮೊದಲ ಮುಖ್ಯವಾದ ಪಾಠ. ಈ ಪಾಠದ ಲಕ್ಷ್ಯಾರ್ಥವನ್ನು ಕೂಡ ತಾವು ತಿಳಿದುಕೊಳ್ಳಬೇಕು ಬಂಧುಗಳೇ. ಎರಡನೇ ಸಂಸ್ಕಾರದ ಪಾಠ ಯಾವುದು ಅಂದರೆ, ನಿಮ್ಮ ಕುಟುಂಬದವರ ಹೊರತಾಗಿ ಅನ್ಯರು ಯಾರೇ ಇರಲಿ ಅವರು ಅವರಿಂದ ಸ್ವಲ್ಪ ಅಂತರ ಕಾಯ್ದುಕೊಳ್ಳಬೇಕೆಂದು CORONA ಹೇಳಿಕೊಟ್ಟಿದೆ. ಮೂರನೇ ಸಂಸ್ಕಾರದ ಪಾಠ ಯಾವುದು ಅಂದರೆ, ಎಲ್ಲಿಯವರೆಗೆ ನಿಮ್ಮ ಹತ್ರ ಆರೋಗ್ಯ ಅನ್ನೋದಿರುತ್ತೋ ಅಲ್ಲಿಯವರೆಗೆ ಮಾತ್ರ ನಿಮ್ಮ ಹತ್ತಿರದ ದುಡ್ಡು ಮತ್ತು ನಿಮ್ಮ ಹಿಂದೆ ಇರುವ ಜನ ಕೆಲಸಕ್ಕೆ ಬರುತ್ತಾರೆ ವಿನಃ ಯಾವ ಕಾರಣಕ್ಕೂ ಬರುವುದಿಲ್ಲ. ಅಂದರೆ ಆರೋಗ್ಯ ಹಾಳಾದ ನಂತರ ಯಾರೂ ಬರುವುದಿಲ್ಲ ಎಂಬ ಅತಿ ದೊಡ್ಡ ಪಾಠವನ್ನು CORONA ಹೇಳಿಕೊಟ್ಟಿದೆ ಬಂಧುಗಳೇ. ನಾಲ್ಕನೇ ಸಂಸ್ಕಾರದ ಪಾಠ ಯಾವುದು ಅಂದರೆ, ದೇವರನ್ನು ಹುಡುಕುವ ಸಲುವಾಗಿ ನೀವು ಮಂದಿರ ಮಂದಿರ ಅಲೆಯಬೇಕಿಲ್ಲ, ಮನೆಯಲ್ಲಿಯೇ ಭಕ್ತಿಯಿಂದ ನೆನೆದರೆ ಸಾಕು, ಭಗವಂತ ಅಲ್ಲಿಯೇ ಬರುತ್ತಾನೆ ಎಂಬುದನ್ನು CORONA ಹೇಳಿಕೊಟ್ಟಿದೆ. ಐದನೇ ಪಾಠ ಯಾವುದು ಅಂದರೆ, ಮನೆಯಲ್ಲೊಂದು ಒಳ್ಳೆಯ ಶುಭ ಕಾರ್ಯಕ್ರಮ ಇರುವಾಗ ಎಷ್ಟು ಜನರನ್ನು ಆಮಂತ್ರಿಸಬೇಕು ಅನ್ನುವುದನ್ನು CORONA ಹೇಳಿಕೊಟ್ಟಿದೆ. ನೂರು ಅಬ್ಬಬ್ಬ ಅಂದರೆ ಇನ್ನೂರು, ಇದಕ್ಕಿಂತ ಹೆಚ್ಚಿಗೆ ಕರೆಸುವ ಅಗತ್ಯ ಇಲ್ಲ ಅಂತ CORONA ಹೇಳಿಕೊಟ್ಟಿದೆ. ಆರನೇ ಪಾಠ ಯಾವುದು ಅಂದರೆ, ವ್ಯಕ್ತಿಯ ಅಂತ್ಯ ಸಂಸ್ಕಾರಕ್ಕೆ ಎಷ್ಟು ಜನರ ಅಗತ್ಯ ಇದೆ ಅಂತ CORONA ಹೇಳಿಕೊಟ್ಟಿದೆ. ಐವತ್ತು, ಅಬ್ಬಬ್ಬ ಅಂದರೆ ನೂರು, ಇದಕ್ಕಿಂತ ಹೆಚ್ಚಿನ ಜನ ಬಂದಾದರೂ ಏನು ಮಾಡ್ತಾರೆ, ಹರಟೆ ಹೊಡೆಯುತ್ತಾ ಕೂಡುತ್ತಾರೆ, ಅವರ ಅಗತ್ಯ ಇಲ್ಲ ಅಂತ CORONA ನಮಗೆ ಹೇಳಿಕೊಟ್ಟಿದೆ ಬಂಧುಗಳೇ, ಹೇಳಿಕೊಟ್ಟಿದೆ. ಏಳನೇ ಪಾಠ ಯಾವುದು ಅಂದರೆ, ಭವಿಷ್ಯದಲ್ಲಿ ಆಕ್ಸಿಜನ್ ಕಡಿಮೆ ಬೀಳಲಿದೆ, ಈಗಿಂದಾನೇ ನೀವು ಗಿಡಗಳನ್ನು ಹಚ್ಚೋಕೆ ಶುರು ಮಾಡಿ ಅಂತ CORONA ಹೇಳಿಕೊಟ್ಟಿದೆ. ಒಂದಲ್ಲ ಎರಡಲ್ಲ, ಈ ರೀತಿ ಅದೆಷ್ಟೋ ಪಾಠಗಳನ್ನು ಹೇಳಿಕೊಟ್ಟಿದೆ CORONA.
ಹಾನಿಯಾಗಿದೆ, ನನಗೂ ಗೊತ್ತಿದೆ, ನಿಮಗೂ ಗೊತ್ತು. ಆದರೆ ಅದು ಕಲಿಸಿದಂಥ ಪಾಠಗಳನ್ನು ನಾವು ತಿಳ್ಕೊಳ್ಬೇಕು ಬಂಧುಗಳೇ, ತಿಳ್ಕೊಳ್ಬೇಕು. ತಿಳ್ಕೊಂಡು ಅವುಗಳನ್ನು ತಮ್ಮ ಜೀವನದಲ್ಲಿ ಪಾಲಿಸಬೇಕೆಂಬುದೇ ನನ್ನ ಮಾತಾಗಿದೆ. ಧನ್ಯವಾದಗಳು.